ಹಲೋ ಫ್ರೆಂಡ್ಸ್ ಇವತ್ತಿನ ಡಿಸೈನ್ಗೆ ನಾನು ಆರು ಎಳೆದಾರಕ್ಕೆ ಬೀಡ್ಗಳನ್ನ ಹಾಕ್ಕೊಂಡಿದ್ದೀನಿ ತುಂಬ ಈಸಿಯಾಗಿ ಕೇವಲ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಕ್ರೋಷ ಡಿಸೈನು ಇಲ್ಲಿ ನಾನು ನಾರ್ಮಲ್ ಸೂಜಿಗೆ ಒಂದು ಹಾರನ ಒಂದು ಹಾರನ ಅಂದರೆ ಕಾಟನ್ ದಾರನ ಈ ರೀತಿ ಪೋಣಿಸ್ಕೊಂಡಿಂದ ನಾಟ್ ಹಾಕ್ಕೊಂಡಿದ್ದೀನಿ ಇಷ್ಟು ಗ್ಯಾಪ್ ಇದ್ದರೆ ಸಾಕು ಇದ್ರ ಮೂಲಕ ನಾವು ಬೀಡ್ಸ್ಗಳನ್ನ ಆರು ಎಳೆದಾರಕ್ಕೆ ಆರಾಮಾಗಿ ಹಾಕ್ಕೊಳ್ಬೋದು ಇದರೊಳಗಡೆ ಈ ರೀತಿ ಆರು ಎಳೆದಾರನ ತಗೊಳ್ತಾಯೀನಿ ಅದು ನಾಟ್ ಹಾಕ್ಕೊಂಡಿರ್ತೀವಲ್ಲ ಎರಡು ವೇಳೆದಾರನ ಈ ರೀತಿ ಪಾಸ್ ಮಾಡಿಕೊಂಡು ಸ್ವಲ್ಪ ದೂರ ಈ ರೀತಿ ಬಿಟ್ಟು ನಂತರ ಸೂಜಿ ಸಹಾಯದಿಂದ ನಾವು ಬೀಡ್ಗಳನ್ನ ಥ್ರೆಡ್ಡಿಗೆ ಪಾಸ್ ಮಾಡಿಕೊಳ್ಬೇಕು ಇಲ್ಲಿ ನಾನು ಬೀಡ್ಗಳನ್ನ ನಿಡಲ್ ಒಳಗಡೆ ಇದ್ದೀನಿ ಸೊ ಒಂದಷ್ಟು ಬೀಡ್ಗಳನ್ನ ನಿಡಲ್ ಒಳಗಡೆ ಹಾಕ್ಕೊಂಡು ಅದನ್ನು ಹಿಂದೆ ತಳ್ಕೊಳ್ಬೇಕು ಈ ರೀತಿ ಒಂದು ಸೀರೆಗೆ ಬೇಕಾಗುವಷ್ಟು ನಾವು ಆರಾಮಾಗಿ ಬೀಡ್ಸ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಬೋದು ಮತ್ತೆ ಇನ್ನು ಸ್ವಲ್ಪ ನಾನು ಬೀಡ್ಗಳನ್ನ ಇದ್ದೀನಿ ಇದೇ ರೀತಿ ನಾನು ಬೀಡ್ಗಳನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಳೋದು ಇದು ಸ್ಮಾಲ್ ಸೈಜ್ ಬೀಡ್ಗಳಲ್ವಾ ಒಂದೊಂದೇ ನಾವು ಹಾಕೋದು ಕಷ್ಟ ಆಗುತ್ತೆ ಈ ರೀತಿ ಬೀಡ್ಗಳನ್ನ ಆರು ಎಳೆದಾರಕ್ಕೆ ಹಾಕೊಳ್ಬೋದು ನಾನಿಲ್ಲಿ ಒಂದಷ್ಟು ಬೀಡ್ಗಳನ್ನ ಹಾಕೊಂಡಿದ್ದೀನಿ ಈ ರೀತಿ ಹಿಂದೆ ತಳ್ದಾಗ ಅದು ಆರು ದಾರಕ್ಕೆ ಆರಾಮಾಗಿ ಪಾಸ್ ಆಗುತ್ತೆ ಫ್ರೆಂಡ್ಸ್ ನಾನಿಲ್ಲಿ ಆರು ದಾರಕ್ಕೆ ತುದಿಯಲ್ಲಿ ಸ್ವಲ್ಪ ಗಮ್ಮ ಹಾಕ್ಕೊಂಡಿದ್ದೆ ಅಂದರೆ ಆರು ದಾರಕ್ಕೆ ಬೀಡ್ಗಳನ್ನ ಹಾಕಬೇಕಿದ್ರೆ ಒಂದೊಂದೆಳೆ ಬಿಚ್ಚೋಗ್ಬಾರ್ದು ಅನ್ನೋ ಕಾರಣಕ್ಕೆ ಸೊ ಇವಾಗ ನಾನು ಸೂಜಿಯನ್ನು ಹೊರಗಡೆ ತೆಗೆದಿದ್ದೀನಿ ಇಲ್ಲಿ ತುದಿಯಲ್ಲಿ ಗಮ್ಮ ಹಾಕಿರ್ತೀವಲ್ಲ ಅಲ್ಲೊಂದು ನಾಟ್ ಹಾಕ್ಕೊಳ್ಳಿ ಲಾಕ್ ಮಾಡಬೇಕಿದ್ರೆ ಅದು ಬಿಚ್ಚೋಗಲ್ಲ ಲೇಸ್ ಮೇಲೆ ಲಾಕ್ ಮಾಡ್ತೀವಲ್ಲ ಆವಾಗ ಸೊ ಇದಕ್ಕೆ ನಿಡಲ್ ಬಂದು ನಾನು ಟೆನ್ ತಗೊಂಡಿದ್ದೀನಿ ಏನಾದರೂ ಕೂಡ ನಡೆಯುತ್ತೆ ಸೊ ರೈಟ್ ಸೈಡಿಂದ ಹಾಕ್ತಾಯಿದ್ದೀನಿ ಅಂದರೆ ಸೀದಾ ಸೈಡಿಂದನೇ ಇದ್ದೀನಿ ಮೊದಲಿಗೆ ಬಟ್ಟೆಗೆ ನಿಡಲ್ನ ಚುಚ್ಚಿ ಅಂದರೆ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡ್ತಾ ಇದ್ದೀನಿ ಸೊ ಲಾಕರ್ನ ನಾವು ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ ಲಾಕ್ ಅಂತಲೂ ಕೂಡ ಕರಿತೀವಿ ಒಂದು ಸಲ ಲಾಕ್ ಮಾಡಿಕೊಂಡೆ ಇವಾಗ ಅದರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ತಾ ಇದೀನಿ ಸೊ ಟೂ ಟೈಮ್ಸ್ ಲಾಕ್ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ ನಾನು ಎರಡು ಸಲ ಲಾಕ್ ಮಾಡಿಕೊಂಡು ಈ ರೀತಿ ಕಾಣಿಸುತ್ತೆ ಸೊ ಇವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ ಸ್ಟಾರ್ಟಿಂಗ್ಗೆ ಕುಚ್ಚನ್ನು ಕಟ್ಟೋದಕ್ಕೆ ಐದು ಚೈನ್ಗಳನ್ನ ಹಾಕ್ತಾ ಇದ್ದೀನಿ ಒನ್ ಟೂ ತ್ರೀ ಫೋರ್ ಫೈವ್ ಒಟ್ಟು ಐದು ಚೈನನ್ನು ಹಾಕಬೇಕು ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶ ನಂತರ ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೂ ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತಾ ಇದ್ದೀನಿ ಈ ರೀತಿ ಸಿಂಗಲ್ ಕ್ರೋಶನ್ನು ಮಾಡಬೇಕು ಇವಾಗ ಮತ್ತೆ ನಾನು ಚೈನ್ಗಳನ್ನ ಹಾಕ್ಕೊಳ್ತಿದ್ದೀನಿ ಒನ್ ಟೂ ತ್ರೀ ಮೂರು ಚೈನ್ಗಳನ್ನ ಹಾಕಿ ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ತ್ರೀ ಚೈನ್ನ ಹಾಕಿ ಲಾಕ್ ಮಾಡ್ತಾಯೀನಿ ಇವಾಗ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಒಂದು ಬೀಡನ್ನ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ ನೀವು ಬೀಡ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ಬೋದು ಸೊ ನಾನು ತ್ರೀ ಎಮ್ ಎಮ್ಗಿಂತ ಬಿಗ್ ಸೈಜ್ ಅಂದರೆ ಫೈ ಎಮ್ ಎಮ್ ಬೀಡ್ನ ತಗೊಂಡಿದ್ದೀನಿ ರೌಂಡ್ ಶೇಪ್ದು ತ್ರೆಡ್ ಒಳಗಡೆ ಪಾಸ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿ ನಂತರ ಅದನ್ನು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಇವಾಗ ನಾವು ಚೈನ್ಗಳನ್ನ ಹಾಕ್ಕೊಳ್ಬೇಕು ಫ್ರೆಂಡ್ಸ್ ಆವಾಗಲೇ ಹೇಳಿದ್ವು ಒಂದೇ ಸ್ಟೆಪ್ ಡಿಸೈನು ಸ್ವಲ್ಪ ಟರ್ನು ಮಾಡಿಕೊಂಡು ನಾವು ಕಂಬನ ಮಾಡಿಕೊಳ್ಬೇಕಾಗುತ್ತೆ ಹಾಗಾಗಿ ಐದು ಚೈನ್ಗಳನ್ನ ಹಾಕ್ಕೊಂಡೆ ಐದು ಚೈನನ್ನು ಹಾಕಿ ಹಿಂದೆ ಸ್ವಲ್ಪ ಬಟ್ಟೆಯನ್ನು ಟರ್ನು ಮಾಡಿಕೊಂಡು ಅಂದರೆ ಲೇಸನ್ನು ಟರ್ನು ಮಾಡಿಕೊಂಡು ಈ ಸೈಡ್ ಸಿಂಗಲ್ ಕ್ರೋಶ ಇರುತ್ತಲ್ವ ಅದರ ಒಳಗಡೆ ನಿಡಲ್ನ ಚುಚ್ಚಿ ಥ್ರೆಡನ್ನ ತಂದು ಲಾಕ್ ಮಾಡ್ತಾಯಿದ್ದೀನಿ ಲಾಕ್ ಆದಮೇಲೆ ನೆಕ್ಸ್ಟು ತ್ರೀ ಚೈನ್ ಇದೆಯಲ್ವಾ ಸೊ ತ್ರೀ ಚೈನ್ನ ಹಾಕ್ಕೊಳ್ಬೇಕು ಒಂದು ಎರಡು ಮೂರು ಒಟ್ಟು ತ್ರೀ ಚೈನ್ನ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತೀನಿ ಫಸ್ಟ್ ಒಂದು ಲಾಕ್ ಮೇಲೆ ಲಾಕ್ ಮಾಡ್ತಾಯೀನಿ ಸಾರಿ ಲಾಕ್ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಲೇಸನ್ನು ನಂತರ ಇಲ್ಲಿ ನಾನು ಆಲ್ರೆಡಿ ಬೀಡ್ಗಳ ಅದರಲ್ಲಿ ಹಾಕೊಂಡಿದೀಡ್ ನ ಮುಂದೆ ಪಾಸ್ ಮಾಡಿಕೊಂಡು ಸೂಜಿ ಮೇಲೆ ಒಂದು ಸಲ ಅನ್ನ ಸುತ್ತೀನಿ ಥ್ರೆಡ್ ಅನ್ನ ಬೀಡ್ ಕೆಳಗಡೆ ಹಾಕಿರುವಂಥ ಫೈ ಚೈನ್ ಗ್ಯಾಪ್ ಏನಿದೆ ಅದ್ರ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ನ ತಂದ್ರೆ ಸೂಜಿ ಮೇಲೆ ಮೂರು ದಾರ ಇರುತ್ತೆ ಎರಡು ದಾರದಿಂದ ಒಂದು ಮಾಡಕ್ಕಿಂತ ಮುಂಚೆ ಈ ಬೀಡ್ ನ ಈ ರೀತಿ ಮುಂದೆ ತಳ್ಳಿ ಎರಡು ದಾರದಿಂದ ಥ್ರೆಡ್ಡನ್ನು ಹೇಳ್ಕೊಳ್ಬೇಕು ಮತ್ತೆ ಎರಡು ದಾರದಿಂದ ಥ್ರೆಡ್ಡನ್ನು ಹೇಳ್ಕೊಂಡಾಗ ಅಲ್ಲಿ ಡಬಲ್ ಕ್ರೋಶ ಕಂಬ ಆಗುತ್ತೆ ಸೊ ಬೀಡನ್ನ ಹಾಕೊಂಡು ಡಬಲ್ ಕ್ರೋಶ ಕಂಬನ ಇದೀನಿ ಮತ್ತು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಫೈ ಚೈನ್ ಅಲ್ಲಿ ನಾನು ಡಬಲ್ ಕ್ರೋಶ ಕಂಬ ಮಾಡ್ತಾಯಿದ್ದೀನಿ ಒಂದು ಕಂಬಕ್ಕೆ ಬೀಡ್ನ ಹಾಕ್ಕೊಂಡಿದ್ದೀನಿ ಇನ್ನೂ ಒಂದು ಕಂಬಕ್ಕೆ ಬೀಡ್ನ ಹಾಕಿಲ್ಲ ಹಾಗೇ ಮಾಡ್ಕೊಳ್ಬೇಕು ಸೊ ಇವಾಗ ನಾನು ಮೂರನೇ ಕಂಬಕ್ಕೆ ಬೀಡನ್ನ ಹಾಕ್ಕೊಳ್ತಾಯಿದ್ದೀನಿ ಬೀಡನ್ನ ಹಾಕ್ಕೊಂಡು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಫೈ ಚೈನ್ ಗ್ಯಾಪಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ ಬೀಡನ್ನ ಮುಂದೆ ಮಾಡಿ ಎರಡು ಲೂಪಿಂದ ಒಂದ್ಸಲ ಎರಡು ಲೂಪಿಂದ ಒಂದು ಥ್ರೆಡ್ ಅನ್ನ ಹೇಳ್ಕೊಂಡಾಗ ಕಂಬ ಆಗುತ್ತೆ ಸೊ ಇವಾಗ ನಾವು ಬೀಡನ್ನ ಹಾಕ್ಕೊಳ್ತೇನೆ ಇನ್ನೂ ಒಂದು ಕಂಬನ ಮಾಡ್ಕೊಳ್ತಾಯೀನಿ ಸೊ ಸೇಮ್ ಪ್ಲೇಸಲ್ಲೇ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು ಮಾಡಬೇಕು ಮತ್ತೆರಡು ದಾರದಿಂದ ಒಂದು ಮಾಡಬೇಕು ಅಂದರೆ ಡಬಲ್ ಕೃಷ ಕಂಬನ ಮಾಡಬೇಕು ಡಬಲ್ ಕೃಷ ಕಂಬನ ಮಾಡಿ ನಂತರ ಮತ್ತೊಂದು ಬೀಡನ್ನ ಮುಂದೆ ಪಾಸ್ ಮಾಡ್ಕೊಳ್ತೀನಿ ಒಂದು ಬೀಡ್ ಬರುತ್ತೆ ಒಂದು ಕಂಬ ಹಾಗೇನೇ ಬರುತ್ತೆ ಒಂದು ಬೀಡ್ನ ಮುಂದೆ ತಳ್ಕೊಂಡು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಫೈ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಕ ಕಂಬನ ಮಾಡಬೇಕು ಬೀಡ್ನ ಮುಂದೆ ಮಾಡಿಕೊಂಡು ಫಸ್ಟ್ ಎರಡು ದಾರದಿಂದ ನಂತರ ಮತ್ತೆ ಎರಡು ದಾರದಿಂದ ಥ್ರೆಡ್ ಅನ್ನು ಹೇಳ್ಕೊಳ್ಬೇಕು ಇವಾಗ ಮತ್ತೆ ಒಂದು ಕಂಬನ ಹಾಗೆಯೇ ಮಾಡ್ಕೊಳ್ಬೇಕಾಗುತ್ತೆ ಸೊ ಎರಡು ಬೀಡ್ಗಳ ಮಧ್ಯೆ ಒಂದೊಂದು ಕಂಬ ಬರಬೇಕು ಬೀಡನ್ನ ಹಾಕ್ತೇನೆ ನಾನು ಕಂಬನ ಮಾಡ್ತಾಯೀನಿ ಇವಾಗ ಮತ್ತೊಂದು ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಬೀಡನ್ನ ಹಾಕ್ಕೊಂಡು ಕಂಬನ ಮಾಡಬೇಕು ಒಂದು ಬೀಡನ್ನ ಮುಂದೆ ಪಾಸ್ ಮಾಡಿಕೊಂಡು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಆ ಫೈ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ ಸೊ ಬೀಡನ್ನ ಮುಂದೆ ಮಾಡಿಕೊಂಡು ಎರಡು ದಾರದಿಂದ ಒಂದು ಮತ್ತು ಎರಡು ದಾರದಿಂದ ಒಂದು ಮಾಡಿದ್ರೆ ಡಬಲ್ ಕ್ರೋಶ ಕಂಬ ಆಗುತ್ತೆ ನಂತರ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಒಂದು ಕಂಬನ ಹಾಗೇನೇ ಮಾಡಬೇಕು ಬೀಡನ್ನ ಹಾಕ್ಕೊಳ್ಳ್ದೇನೆ ಇವಾಗ ನಾನು ಮತ್ತೊಂದು ಬೀಡನ್ನ ಮುಂದೆ ಪಾಸ್ ಮಾಡ್ಕೊಳ್ತೀನಿ ಸೊ ಡಿಸೈನ್ ಅದು ತುಂಬ ಈಸಿ ಇದೆ ತುಂಬ ಗ್ರ್ಯಾಂಡ್ ಲುಕ್ ಆಗೂ ಕೂಡ ಕಾಣಿಸುತ್ತೆ ಫ್ರೆಂಡ್ಸ್ ಒಂದೇ ಸ್ಟೆಪ್ ಡಿಸೈನ್ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೊ ಬ್ರೈಡಲ್ ಲುಕ್ ಕೊಡುತ್ತೆ ಫ್ರೆಂಡ್ಸ್ ಇಲ್ಲಿ ಬೀಡ್ಸ್ಗಳನ್ನ ಹಾಕ್ಕೊಳ್ತಿರೋದ್ರಿಂದ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸೊ ಒಂದು ಬೀಡನ್ನ ಹಾಕ್ಕೊಂಡು ಮಾಡಿಕೊಂಡೆ ಬೀಡನ್ನ ಹಾಕ್ಕೊಳ್ತೇನೆ ಇನ್ನೂ ಒಂದು ಕಂಬನ ಮಾಡ್ಕೊಳ್ತಾ ಇದೀನಿ ಈ ರೀತಿ ಕಮ್ಮನ ಮಾಡಿ ನಂತರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಇಲ್ಲಿ ನಾನು ಕೊನೆ ಕಂಬನ ಲಾಕ್ ಪಕ್ಕನೇ ಮಾಡಿಕೊಂಡೆ ಲಾಕ್ ಪಕ್ಕನೇ ಮಾಡ್ಕೊಳ್ಳಿ ಏನಕ್ಕಪ್ಪ ಅಂದರೆ ನಮಗೆ ರೈಟ್ ಸೈಡಲ್ಲಿ ಒಂದು ತ್ರೀ ಚೈನ್ ಕಂಬ ಇರುತ್ತೆ ಲೆಫ್ಟಲ್ಲೂ ಕೂಡ ಅದೇ ರೀತಿ ನೀಟಾಗಿ ಕಾಣಿಸ್ಬೇಕು ಲಾಕ್ ಒಳಗಡೆ ಅಂದರೆ ಲಾಕ್ ಒಳಗಡೆಯಿಂದ ಈ ರೀತಿ ಹೋಗಿ ಕಂಬನ ಮಾಡಬೇಕಾಗುತ್ತೆ ಈ ರೀತಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್ ತುಂಬ ಸಿಂಪಲ್ ಡಿಸೈನ್ ಇದು ಸೊ ಐದು ಬೀಡ್ಗಳು ಬಂದಿದೆ ನಾನಿಲ್ಲಿ ನೆಕ್ಸ್ಟು ಮತ್ತೆ ತ್ರೀ ಚೈನ್ನ ಇದ್ದೀನಿ ಫ್ರೆಂಡ್ಸ್ ಇಲ್ಲಿ ಎರಡು ಆರ್ಚ್ ಆದಮೇಲೆ ಒಂದು ಕುಚ್ಚು ಬರೋ ಹಾಗೆ ಮಾಡ್ತಾಯಿದ್ದೀನಿ ಹಾಗಾಗಿ ಸೊ ತ್ರೀ ಚೈನ್ನ ಹಾಕಿ ಲಾಕ್ ಮಾಡ್ತಾಯೀನಿ ತ್ರೀ ಚೈನ್ನ ಹಾಕಿ ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಬೀಡ್ನ ಹಾಕ್ಕೊಳ್ಬೇಕು ಸ್ವಲ್ಪ ತ್ರೆಡ್ನ ಮೇಲೆ ಎತ್ತಿ ಹಾಕ್ಕೊಳ್ತಾ ಇದ್ದೀನಿ ಸೊ ಇಲ್ಲಿ ನೀವು ಫ್ಲವರ್ ಬೀಡ್ಸ್ಗಳಾದರೂ ತಗೊಳ್ಬೋದು ಅಥವಾ ರೌಂಡ್ ಶೇಪ್ ಬೀಡ್ಸ್ಗಳಾದರೂ ತಗೊಳ್ಬೋದು ಒಂದು ಬೀಡ್ನ ತ್ರೆಡ್ಡಿಗೆ ಹಾಕಿ ಬೀಡ್ ಲಾಕ್ ಮಾಡಿ ನಂತರ ಅದನ್ನು ಬಟ್ಟೆ ಮೇಲೆ ಲಾಕ್ ಮಾಡಬೇಕು ಸೊ ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ ಇಲ್ಲಾಂದರೆ ರಿಂಕಲ್ಸ್ ಬರುತ್ತೆ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ತಾಯಿನಿ ಲಾಕ್ ಆದಮೇಲೆ ಇವಾಗ ಚೈನ್ಗಳನ್ನ ಹಾಕ್ಕೊಳ್ಬೇಕು ಒಂದು ಎರಡು ಮೂರು ನಾಲ್ಕು ಐದು ಒಟ್ಟು ಐದು ಚೈನ್ಗಳನ್ನ ಹಾಕಿ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಈ ಬೀಡ್ಗಿಂತ ಮುಂಚೆ ನೋಡಿ ಇಲ್ಲಿ ಫಸ್ಟ್ ಒಂದು ಬಿ ಸಿಂಗಲ್ ಕ್ರೋಶ ಕಾಣಿಸುತ್ತಲ್ವ ಅದ್ರ ಮೇಲೆ ಲಾಕ್ ಮಾಡ್ತಾಯೀನಿ ಲಾಕ್ ಮೇಲೆ ಲಾಕ್ ಮಾಡಿ ನೆಕ್ಸ್ಟು ತ್ರೀ ಚೈನ್ ಇದೆ ಸೊ ತ್ರೀ ಚೈನ್ನೇ ಹಾಕಿ ಲಾಕ್ ಮಾಡಬೇಕು ಒನ್ ಟೂ ತ್ರೀ ನಂತರ ಲಾಕ್ ಮೇಲೆ ಲಾಕ್ ಲಾಕ್ ಮೇಲೆ ಲಾಕ್ ಮಾಡಿ ಇವಾಗ ನಾವು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾವಿವಾಗ ಒಂದೊಂದೇ ಬೀಡನ್ನ ಹಾಕ್ಕೊಂಡು ಕಂಬನ ಮಾಡಬೇಕು ಆಲ್ರೆಡಿ ನಾವು ಥ್ರೆಡ್ಡಿಗೆ ಹಾಕೊಂಡಿರ್ತೀವಲ್ಲ ಒಂದು ಬೀಡ್ನ ಮುಂದೆ ಪಾಸ್ ಮಾಡಿಕೊಂಡು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಆ ಫೈವ್ ಚೈನ್ ಗ್ಯಾಪಲ್ಲಿ ನಿಡಲನ್ನ ಹಾಕಿ ಥ್ರೆಡ್ನ ಮೇಲೆ ತಂದು ಸೂಜಿ ಮೇಲೆ ಮೂರು ದಾರ ಇರುತ್ತೆ ಎರಡು ದಾರದಿಂದ ಒಂದು ಸಲ ಥ್ರೆಡ್ಡನ್ನು ಹೇಳ್ಕೊಳ್ಬೇಕು ಅದಕ್ಕಿಂತ ಮುಂಚೆ ಬೀಡ್ನ ಮುಂದೆ ಮಾಡಿಕೊಂಡು ಎರಡು ದಾರದಿಂದ ಒಂದು ಮತ್ತೆರಡು ದಾರದಿಂದ ಒಂದು ಮಾಡಬೇಕು ಇವಾಗ ನಾನು ಬೀಡ್ನ ಹಾಕ್ಕೊಳ್ದೇ ಒಂದು ಕಂಬನ ಮಾಡ್ತಾಯಿದ್ದೀನಿ ಒಂದು ಕಂಬನ ಬೀಡ್ನ ಹಾಕ್ಕೊಂಡು ಮಾಡಬೇಕು ಇನ್ನು ಒಂದು ಕಂಬನ ಬೀಡ್ನ ಹಾಕ್ಕೊಳ್ದೇ ಮಾಡಬೇಕು ಇದಕ್ಕಿಂತ ಬೇಕಿದ್ದರೆ ನೀವು ಸ್ಮಾಲ್ ಸೈಜ್ ಬೀಡ್ಗಳನ್ನ ತಗೊಳ್ಬೋದು ಸೊ ಇಲ್ಲಿ ಒಂದು ಕಂಬ ಆದಮೇಲೆ ನೆಕ್ಸ್ಟ್ ಬೀಡನ್ನ ಹಾಕ್ಕೊಂಡು ಮಾಡ್ತಾಯಿದ್ದೀನಿ ಕಂಬನ ಡಬಲ್ ಕ್ರಶ ಕಂಬ ಸೊ ಇವಾಗ ಬೀಡನ್ನ ಹಾಕ್ಕೊಳ್ದೇ ಕಂಬನ ಮಾಡಬೇಕು ಬೀಡನ್ನ ಹಾಕ್ಕೊಳ್ದೇ ಕಂಬನ ಇದ್ದೀನಿ ಸ್ಟಾರ್ಟಿಂಗ್ ಆರ್ಚಿ ರೀತಿ ಇಲ್ಲೂ ಕೂಡ ಪೂರ್ತಿ ಫಿಲ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾನು ಇಲ್ಲೂ ಕೂಡ ಐದು ಕಂಬನ ಮಾಡಿ ಇವಾಗ ಬೀಡ್ನ ಹಾಕ್ಕೊಳ್ದೇ ಒಂದು ಕಂಬನ ಮಾಡ್ತಾ ಇದೀನಿ ಎರಡರಿಂದ ಒಂದು ಎರಡರಿಂದ ಒಂದು ಸೊ ಇನ್ನು ಒಂದು ಕಂಬನ ಮಾಡಬೇಕು ಎಲ್ಲಿ ಅಂದರೆ ಈ ಲಾಕ್ ಪಕ್ಕ ಸ್ಟಾರ್ಟಿಂಗ್ ಮಾಡಿಕೊಂಡ್ನಲ್ಲ ಆ ಲಾಕ್ ಈ ರೀತಿ ಒಳಗಡೆ ಹೋಗಿ ಥ್ರೆಡ್ನ ತಂದು ಕಂಬನ ಮಾಡಬೇಕು ಅವಾಗ ರೈಟಲ್ಲೂ ಕೂಡ ಎರಡು ಕಂಬ ಇರುತ್ತೆ ಲೆಫ್ಟಲ್ಲೂ ಕೂಡ ಎರಡು ಕಂಬ ಇರುತ್ತೆ ಸೊ ತುಂಬ ಚೆನ್ನಾಗಿ ಫಿನಿಶಿಂಗ್ ಕಾಣಿಸುತ್ತೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಇವಾಗ ಅದ್ರ ಪಕ್ಕದಲ್ಲೇ ಸಿಂಗಲ್ ಕ್ರೋಶನ ಮಾಡಬೇಕು ಈ ರೀತಿ ಎರಡು ಆರ್ಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ತುಂಬಾ ಈಜಿ ಇದೆ ಡಿಸೈನು ಎರಡು ಚಿಕ್ಕದಾದಂತಹ ಆರ್ಚು ತುಂಬ ಗ್ರ್ಯಾಂಡ್ ಲುಕ್ ಆಗಿ ಕಾಣಿಸುತ್ತೆ ಸಿಂಪಲ್ ಆಗು ಕೂಡ ಹಾಕೊಳ್ಬಹುದು ನಾನಿಲ್ಲಿ ಎರಡು ಆರ್ಚ್ ಆದ್ಮೇಲೆ ಸಲ ಸಿಂಗಲ್ ಕ್ರೂಶ್ನ ಮಾಡ್ತಾ ಇದಿ ಅಂದ್ರೆ ಎರಡು ಸಲ ಸಿಂಗಲ್ ಕ್ರೂಶ್ ಆಗಿ ಇರಬೇಕಲ್ವಾ ಸೊ ಕುಚ್ಚನ್ನು ಕಟ್ಟೋದಕ್ಕೆ ಫೈ ಚೈನ್ ಹಾಕ್ತಾ ಫೈ ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಸ್ಟ್ರೈಟ್ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇಲ್ಲಾಂದರೆ ಸುಮ್ಮನೆ ಅಂದಾಜು ಮೇಲೆ ಲಾಕ್ ಮಾಡಿದ್ರು ಕೆಲವೊಮ್ಮೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ ಅಥವಾ ಲೂಸ್ ಆಗೋ ಕೂಡ ಚಾನ್ಸಸ್ ಇರುತ್ತೆ ಸೊ ಎರಡು ಸಲ ಸಿಂಗಲ್ ಕ್ರೂಷ್ ಆಯಿತು ಇದೇ ರೀತಿ ಇನ್ನೂ ಎರಡು ಆರ್ಚನ್ನು ಈ ಸೈಡು ಕೂಡ ಅಂದರೆ ಫೈ ಚೈನ್ ಆದಮೇಲೆ ಲಾಕ್ ಮಾಡಿಕೊಳ್ಬೇಕು ಸೊ ಇಲ್ಲೂ ಕೂಡ ಎರಡು ಆರ್ಚನ್ನು ಮಾಡ್ಕೊಳ್ತೀನಿ ಸೇಮ್ ಸ್ಟಾರ್ಟಿಂಗ್ ಹೇಗೆ ಮಾಡಿಕೊಂಡು ಅದೇ ರೀತಿ ಇಲ್ಲೂ ಕೂಡ ಮಾಡ್ಕೊಳ್ಳಿ ಇಲ್ಲಿ ನಾನು ಸ್ಟಾರ್ಟಿಂಗ್ ಆರ್ಚ್ ಇರಿತೀನಿ ಸೆಕೆಂಡ್ ಒಂದು ಆರ್ಚನ್ನು ಮಾಡ್ಕೊಂಡಿದ್ದೀನಿ ಅಂದರೆ ಎರಡು ಆರ್ಚನ್ ಮಾಡ್ಕೊಂಡಿದ್ದೀನಿ ಕೊನೆಯಲ್ಲೂ ಕೂಡ ಫೈ ಚೈನ್ ಹಾಕಿ ಎರಡು ಸಲ ಸಿಂಗಲ್ ಕ್ರೋಷ್ ಆದಮೇಲೆ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ತಾಯಿ ಈ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ ಅದನ್ನು ಕುಚ್ಚನ್ನು ಕಟ್ಟಬೇಕಿದ್ರೆ ಅದ್ರ ಜೊತೆಗೆ ಸೇರಿಸ್ಕೊಂಡು ಕಟ್ಕೊಳ್ಳಿ ಇಲ್ಲಿ ನಾನು ಎರಡೇ ಆರ್ಚ್ ಫ್ರೆಂಡ್ಸ್ ಮಾಡಿ ತೋರಿಸಿರೋದು ಅಂದ್ರೆ ಮಾಡಿ ತೋರಿಸಿರೋದು ಸೊ ತುಂಬ ಈಸಿ ಇದೆ ಫ್ರೆಂಡ್ಸ್ ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿ ಬ ಕಾಣಿಸುತ್ತೆ ಅಂತ ಸೊ ಆದಷ್ಟು ಬೇಗನೆ ಹಾಕ್ಕೊಳ್ಬೋದು ನಮಗೆ ಬ್ಯಾಕ್ ಸೈಡ್ ಈ ರೀತಿ ಕಾಣಿಸುತ್ತೆ ಸೊ ಈ ಫೈ ಚೈನ್ ಗ್ಯಾಪಲ್ಲಿ ಕುಚ್ಚನ್ನು ಕಟ್ಕೊಳ್ಬಹುದು ಅಥವಾ ನೀವು ಒಂದು ಆರ್ಚು ಒಂದು ಕುಚ್ಚು ಆ ರೀತಿನಾದರೂ ಮಾಡ್ಕೊಳ್ಬೋದು ಸೊ ಇದರಲ್ಲಿ ತುಂಬಾ ಕಡೆ ಚೇಂಜಸ್ ಮಾಡ್ಕೊಳ್ಬೋದು ನೀವು ಇದಕ್ಕೆ ನಾನು ಕುಚ್ಚನ್ನು ಕೂಡ ಹಾಕಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಫ್ರೆಂಡ್ಸ್ ಕುಚ್ಚನ್ನು ಮೇಲೆ ಈ ರೀತಿ ಕಾಣಿಸುತ್ತೆ ಡಿಸೈನು ನಾನು ಇಲ್ಲಿ ಇನ್ನೂರು ವೇಳೆ ತ್ರೆಡ್ ಥ್ರೆಡ್ ಅನ್ನ ಈ ರೀತಿ ಶಾರ್ಟಾಗಿ ಕಟ್ಟಿದ್ದೀನಿ ತುಂಬಾ ಗ್ರ್ಯಾಂಡ್ ಲುಕ್ ಆಗಿ ಕಾಣಿಸ್ತಿತ್ತು ಸೊ ರಿಯಲ್ ಆಗಂತೂ ತುಂಬಾ ಚೆನ್ನಾಗಿ ಬಂದಿತ್ತು ತುಂಬ ಈಸಿನೂ ಕೂಡ ಇದೆ ಕೇವಲ ಒಂದೇ ಸ್ಟೆಪ್ ಅಲ್ಲಿ ಹಾಕುವಂಥ ಡಿಸೈನು ಪ್ರೈಸ್ ಬಂದು ಒಂದು ತ್ರೀ ಫಿಫ್ಟಿಯಿಂದ ಫೋರ್ ಫಿಫ್ಟಿವರೆಗೂ ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಮತ್ತು ಈ ಡಿಸೈನಲ್ಲಿ ಕುಚ್ಚು ಕೂಡ ಸ್ವಲ್ಪ ದೂರ ದೂರ ಬರುತ್ತೆ ಸೊ ಹತ್ರನಾದರೂ ಹಾಕ್ಕೊಳ್ಬೋದು ದೂರನಾದರೂ ಹಾಕ್ಕೊಳ್ಬೋದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ನೀವೊಮ್ಮೆ ಟ್ರೈ ಮಾಡಿ ಈ ಡಿಸೈನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಫೇಸ್ಬುಕ್ಕಲ್ಲಿ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜ ಫಾಲೋ ಮಾಡಿ ಥ್ಯಾಂಕ್ ಯು